What else? Even if you go inside also, these things
ಕುಸುಮಾಕ್ಷತಾಂ ಗೃಹೀತ್ವಾ
ಕೂತ್ಕೊಳ್ಳಿ, ಬೈಟು ಬೈಟು.
ಓಂ ಪುರೋಚ್ಚರದೇವಂ ಗುಣವಿಶೇಷಿಷ್ಟಾಯಾಮಸ್ಯಾಂ ಶುಭೇತೋ ಅಸ್ಯ ಯಜಮಾನಸ್ಯ ಸಕುಟುಂಬ ಪರಿವಾರವರ್ಗಸ್ಯ ಸಮಸ್ತ ಪ್ರಾಪ್ತ್ಯರ್ಥಂ ಸಂಕಲ್ಪಕಾರಣಫಲಪ್ರಾಪ್ತ್ಯರ್ಥಂ ಅಘೋರುದ್ರ ದೇವತಾ ಪೂರ್ಣದಾಗಲ ಪ್ರಾಪ್ತ್ಯರ್ಥಂ ಸಮಸ್ತ ಮಂಗಳ ಪ್ರಾಪ್ತ್ಯರ್ಥಂ ವಾಸ್ತು ದೇವತಾ ವಾಸ್ತು ರಾಕ್ಷೋಘ್ನ ದೇವತಾ ಪೂರ್ಣದಾಗಲ ಪ್ರಾಪ್ತ್ಯರ್ಥಂ ಸ್ಥಳ ಮಧ್ಯೆ ಸಕಲಾರ್ಥ ದೋಷ ನಿವಾರಣಾರ್ಥಂ ಸ್ಥಳ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಆವಾಸ ಯೋಗ್ಯತಾ ಸಿದ್ಧ್ಯರ್ಥಂ ಭೂತ ಪ್ರೇತ ಪಿಶಾಚಾದಿ ದೂರ ನಿರಸನಾರ್ಥಂ ಮಾಠ ಮಂತ್ರ ವಾಮಾಚಾರಿಕ ಸಕಲಾರ್ಥ ದೋಷ ನಿವಾರಣಾರ್ಥಂ ಅಘೋರುದ್ರ ದೇವತಾ ಪೂರ್ಣಾದಾಗಲ ಪ್ರಾಪ್ತ್ಯರ್ಥಂ ಸಮಸ್ತ ವಿಧ ಬಾಧ ದೋಷ ನಿವಾರಣಾರ್ಥಂ ಆದಿದೇವಸ್ಯ ಆರಾಯಿತ ಅಘೋರುದ್ರ ದೇವತಾ ಮಂಡಲಾರಾಧನಾ ಪೂರ್ವಕ ಮಂಡಲ ಮಧ್ಯೆ ಅಘೋರುದ್ರ ದೇವತಾ ಕಲಶಾರಾಧನಾ ಪೂರ್ವಕ ವಾಸ್ತು ಕಲಶಾರಾಧನಾ ಪೂರ್ವಕ ವಾಸ್ತು ರಾಕ್ಷೋಘ್ನ ಕಲಶಾರಾಧನಾಖ್ಯಂ ಕರ್ಮ ಕರಿಷ್ಯೇತಿ ಸಂಕಲ್ಪ್ಯಃ.
ಕೂತ್ಕೊಳ್ಳಿ, ಹೋಗಪ್ಪ.
ಬಲಗೈ ಅಕ್ಷತೆ ಹಾಕೊಳ್ರಿ. ಏನಪ್ಪಾ ಅಂದ್ರೆ ಇದು ಅಘೋರುದ್ರ ದೇವತೆ ಅಂತ ಹೇಳ್ತಾರೆ. ಅಘೋರುದ್ರ ದೇವತೆ ಅಂದ್ರೆ ಏನಪ್ಪಾ ಅಂದ್ರೆ ಸಜಲಗನ ಸಮಾಭಂ ಭೀಮದೋಷ್ಟಂ ತ್ರಿನೇತ್ರಂ ಭುಜಗಧರ ಮಘೋರಂ ರಕ್ತವಸ್ತ್ರಾಂಗರಾಗಂ ಪರಶು ಕಡಗ ಖಡ್ಗ ಕೇಟಕಂ ಬಾಣ ಚಾಪು ತ್ರಿಶಕ ನರಕಪಾಲಿ ಬಿಭ್ರತಿಂ ಭಾವಯಾಮಿ ಅಂತ ಹೇಳ್ತಾರೆ. ಅಘೋರುದ್ರ ದೇವತೆಯನ್ನ ನಮ್ಮ ಮನೆಯ ರಕ್ಷಣೆಯನ್ನ ಮಾಡ್ತಕ್ಕಂಥ ದೇವತೆ ಯಾರಪ್ಪ ಅಂದ್ರೆ ಅಘೋರುದ್ರ ದೇವತೆ. ಇಲ್ಲಿವರೆಗೂ ಕೂಡ ನೀವು ಬೆಳಗ್ಗೆಯಿಂದ ಈ ಕಡೆ ಎಲ್ಲ ಕಲಶಗಳನ್ನ ಆರಾಧನೆ ಮಾಡಿದ್ರಲ್ಲ, ಅದು ಯಾವ ದೇವತೆಗಳಂದ್ರೆ ನಮಗೆ ಬಂದಿರತಕ್ಕಂತಹ ದೋಷಗಳನ್ನು ನಿವಾರಣೆ ಮಾಡ್ತಕ್ಕಂಥ ದೇವತೆಗಳು. ಇವು ಇದ್ಯಾವ ದೇವತೆ ಅಂದ್ರೆ ಇದು ನಮ್ಮ ಮನೆಗೆ ಇರ್ತಕ್ಕಂತಹ ದೋಷಗಳನ್ನ, ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಯಾವುದೇ ಒಂದು ಭೂತ ಪಿಶಾಚಿ ಯಾವುದೇ ದೋಷ ನಿವಾರಣೆ ಮಾಡ್ತಕ್ಕಂಥ ದೇವತೆ ಯಾರಪ್ಪ ಅಂದ್ರೆ ಅಘೋರುದ್ರ ದೇವತೆ. ಹೇಗೆ ರಕ್ಷಣೆ ಮಾಡ್ತದಪ್ಪ ಅಂದ್ರೆ ಆರು ಅಸ್ತ್ರಗಳಿಂದ. ನಮಗೆ ಮನುಷ್ಯನಿಗೆ, ಒಬ್ಬ ಮನುಷ್ಯನಿಗೆ ಎರಡು ಕೈಗಳಿರ್ತಾವೆ, ದೇವತೆಗಳಿಗೆ ಆರು ಅಸ್ತ್ರಗಳಿಂದ. ಅಂತ ಆರು ಅಸ್ತ್ರಗಳಿಂದ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅಘೋರುದ್ರ ಮಹಾದೇವತೆಯನ್ನ. ಯಾವುದೇ ಒಂದು ದೇವತೆಯನ್ನ ಆರಾಧನೆ ಮಾಡ್ಬೇಕಂದ್ರೆ ಕೂಡ ಮಂಡಲ ಮಧ್ಯದಲ್ಲಿ ಆರಾಧನೆ ಮಾಡ್ಬೇಕಂತ ಹೇಳ್ತಾರೆ.
Hey! Hush! Pampo, take them out. Our talk.
ದೇವತಾರಾಧನ ಮಂಡಲ ಮಧ್ಯೆ ಸುರಗಣ ವಾಸನ ಅಂತ ಹೇಳ್ತಾರೆ. ಯಾವುದೇ ಒಂದು ದೇವಾನ ದೇವತೆಗಳನ್ನ ಆರಾಧನೆ ಮಾಡ್ಬೇಕಂದ್ರೆ ಮಂಡಲ ಮಧ್ಯೆ. ಇದೇನಪ್ಪಾ ಅಂದ್ರೆ ಅಘೋರುದ್ರ ದೇವತೆ ಮಂಡಲ. ಯಾಕಪ್ಪ ಅಂದ್ರೆ ನಿಮ್ಮ ಮನೆಗೆ ಯಾರೋ ಒಂದು ರಿಲೇಟಿವ್ಸ್ ಬಂದಿರ್ತಾರೆ, ಕುಟುಂಬಸ್ಥರು ಬಂದಿರ್ತಾರೆ, ಅವ್ರು ಕುತ್ಕೊಳಕ್ಕೆ ಏನ್ ಕೊಡ್ತೀರಿ ನೀವು? ಚಾಪೆನೋ ಮಣೆನೋ ಕುರ್ಚಿನೋ ಕೊಡ್ತೀರಿ. ಹಂಗೆ ಕೂಡ ಯಾವ ದೇವತೆಯನ್ನ ಆರಾಧನೆ ಮಾಡ್ತಾ ಇರ್ತೇವಲ್ಲ ಆ ದೇವತೆಗೆ ಅದರದೇ ಆಗಿರ್ತಕ್ಕಂಥ ಮಂಡಲ, ಅದರದೇ ಆಗಿರ್ತಕ್ಕಂಥ ಆಸನ ಇರ್ತದೆ. ಅದಕ್ಕೋಸ್ಕರವಾಗಿ ಅಘೋರುದ್ರ ದೇವತೆಯನ್ನ ನಾವು ಆರಾಧನೆ ಮಾಡ್ಬೇಕಪ್ಪ ಅಂದ್ರೆ ಅಘೋರಾಸ್ತ್ರ ಮಂಡಲ ಮಧ್ಯದಲ್ಲಿ ಆರಾಧನೆ ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅಂತಹ ದೇವತೆಯನ್ನ ಆರಾಧನೆ ಮಾಡ್ತಾ ಇದ್ದೇವೆ. ನಿನ್ನ ಅನುಗ್ರಹ ಸದಾಕಾಲ ಈ ಮನೆಯ ಮೇಲೆ ಇದ್ದು ಈ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಕುಟುಂಬಸ್ಥರ ಮೇಲೆ ಆಯುಷ್ಯ, ಆರೋಗ್ಯ, ಉತ್ತಮ ರೀತಿಯಿಂದ ಯೋಗ ಭಾಗ್ಯವನ್ನ ಕೊಟ್ಟು ಕರುಣಿಸು ಅಂತ ಹೇಳಿ ಮಹಾ ಅಘೋರುದ್ರ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಓಂ ಅಘೋರುದ್ರ ದೇವತಾಯ ನಮಃ ಅಂತ ಹೇಳಿ ಮಂಡಲಕ್ಕೆ ಸ್ವಲ್ಪ, ಆ ಕಲಶಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಹೇಳ್ರಿ. ಓಂ ಅಘೋರುದ್ರ ದೇವತಾಯ ನಮಃ.
ಅಘೋರರುದ್ರ ದೇವತಾಯ ನಮಃ.
ಅಥ ಪೀಠಪೂಜಾಂ ಕರಿಷ್ಯೆ.
ಆ ಪತ್ರಿಕೆ ಕೊಡಿ.
ಇಲ್ಲಿ ಹಾಕ್ಬೇಕು. यहाँ पे डालना है इसे थोड़ा बीच में डालना है। यहाँ यहाँ।
ಇದನ್ನ ಮೂರು ಬಿಡ್ತೇನೆ. ಇಷ್ಟು
ಒಂದು ಪತ್ರೆ ಇರಿಸ್ತಾರೆ.
ನೀವು ಒಂದೊಂದು ಪತ್ರೆಯನ್ನು ಇರಿಸ್ತಾ ಇರಿ, ಒಂದೊಂದು ಪತ್ರೆಯನ್ನು.
ಓಂ ಪೀಠಪೂಜಾಂ ಕರಿಷ್ಯೆ. ಓಂ ಆಧಾರಶಕ್ತೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಪ್ರಕೃತೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಆದಿಕೂರ್ಮಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ವರಾಹಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ದಕ್ಷಿಣೆ ಕ್ಷೀರೋದರೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಸಿಂಹಾಸನಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಕೂರ್ಮಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಜ್ಞಾನಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ವೈರಾಗ್ಯಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಐಶ್ವರ್ಯಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಧರ್ಮಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಅಧರ್ಮಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಅವೈರಾಗ್ಯಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಅನೈಶ್ವರ್ಯಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಮೂಲಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಪತ್ರೇಭ್ಯೋ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಕೇಸರೇಭ್ಯೋ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಕರ್ಣಿಕಾಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಸತ್ವಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ರಜಸೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ತಮಸೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಮಾಯಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಸೋಮಂಡಲಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಬ್ರಹ್ಮಣೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಪೃಥಿವ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ವಿಷ್ಣವೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಮಂಡಲಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಈಶ್ವರಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಓಂ ನಮೋ ಭಗವತೆ ರುದ್ರಾಯ ಯಮಪೀಠಾತ್ಮನೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಪೀಠಪೂಜಾಂ ಕರಿಷ್ಯೆ. ನವಶಕ್ತಿ ಪೂಜಾಂ ಸಮರ್ಪಯಾಮಿ. ಓಂ ವಾಮಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಜ್ಯೇಷ್ಠಾಯ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ರೌದ್ರೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಕಾಲ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಫಲವಿತರಣ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಬಲವಿತರಣ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಬಲಪ್ರಮಥಿನ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಮನೋನ್ಮನ್ಯೈ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಓಂ ಸರ್ವಭಗವನ್ನೇ ನಮಃ.
ಸ್ಥಾಪಯಾಮಿ ಪೂಜಯಾಮಿ.
ಪೀಠಪೂಜಾಂ ಸಮರ್ಪಯಾಮಿ. ಅಥ ಆವಾಹನಂ. ಓಂ.